ನಟ ದರ್ಶನ್, ನಿರ್ಮಾಪಕ ಉಮಾಪತಿ ನಡುವೆ ನಡೀತಿರುವಂಥ ಈ ತಗಡು ಗಲಾಟೆ ಬಹಳ ಜೋರಾಗ್ತಾ ಇದೆ. ದೇಹ ತೂಕ ಇದ್ರೆ ಸಾಲದು, ಮಾತಲ್ಲಿ ಕೂಡ ತೂಕ ಇರಬೇಕು. ನಟ ದರ್ಶನ್ಗೆ ನಿರ್ಮಾಪಕ ಉಮಾಪತಿ ಗೌಡ ಟಾಂಗ್ ಕೊಟ್ಟಿದ್ದಾರೆ. ಅವರೆಲ್ಲ ಹೊಟ್ಟೆ ತುಂಬಿಕೊಂಡು ಮಾತನಾಡ್ತಾರೆ, ನಾವು ಹಸಿದಿರೋರು, ಎಲ್ಲೋ ಮೂಲೆಯಲ್ಲಿದ್ದೀವಿ. ಸಮಾಜದಲ್ಲಿ ಹೆಸರಿರುವಂಥ ವ್ಯಕ್ತಿ ಆ ತೂಕಕ್ಕೆ ಸರಿಯಾಗಿ ನಡ್ಕೊಳ್ಬೇಕು, ಬಾಯಿಗೆ ಬಂದಾಗ ಮಾತಾಡೋದಲ್ಲ ಅಂತ ಉಮಾಪತಿ ಹೇಳಿದ್ದಾರೆ. ಸಿನಿಮಾ ಮೂಲಕ ಸಂದೇಶ ಕೊಡಬೇಕು, ಈ ರೀತಿ ಅಲ್ಲ ಅಂತ. ಸಿನಿಮಾದಲ್ಲಿ ಡೈಲಾಗ್ಗಳನ್ನು ಹೊಡ್ಕೊಂಡು ರಿಯಲ್ ಲೈಫ್ನಲ್ಲಿ ಈ ರೀತಿ ಮಾತಾಡಿದ್ರೆ ಹೇಗೆ? ತಗಡು ಎಂದಿದ್ದಂಥ ದರ್ಶನ್ಗೆ ಉಮಾಪತಿ ಮತ್ತೆ ಟಾಂಗ್ ಕೊಟ್ಟಿದ್ದಾರೆ. ಡಿಸಿಎಂ ಡಿಕೆ ಭೇಟಿಯ ಬಳಿಕ ಉಮಾಪತಿ ಗೌಡ ಹೇಳಿಕೆ. ಮತ್ತೊಮ್ಮೆ ಈ ತಗಡು ಗಲಾಟೆ ಮತ್ತೆ ಮುಂದುವರಿತಾ ಇದೆ. ದೇಹ ತೂಕ ಇದ್ರೆ ಸಾಲದು, ಮಾತಿನಲ್ಲೂ ಕೂಡ ತೂಕ ಇರಬೇಕು ಅಂತ ಉಮಾಪತಿ ಹೇಳಿದ್ದಾರೆ.
ಸರ್, ಇವಾಗ ಸಮಸ್ಯೆಗಳೆಲ್ಲ ಕಡೆ ಬರ್ತವೆ ಸರ್, ಬಟ್ ಅದನ್ನು ಹ್ಯಾಂಡ್ಲ್ ಮಾಡೋ ರೀತಿ ಗೊತ್ತಿರಬೇಕು. ಆಮೇಲೆ ಒಬ್ಬ ಸಮಾಜದಲ್ಲಿ ಹೆಸರಿರೋ ಇರ್ತಕ್ಕಂಥ ಒಬ್ಬ ವ್ಯಕ್ತಿ
ಜ್ಯೋತಿ ಪ್ರಕಾಶ್ ಆಪಲ್ ಕೃಷಿ ಮಾಡಿ ಎಕರೆಗೆ 9 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ತೂಕವಾಗಿ ನಡ್ಕೋಬೇಕಾಗ್ತದೆ. ನಾನು ಹಿಂದೆನೇ ಹೇಳಿದ್ದೆ, ದೇಹ ತೂಕ ಇದ್ರೆ ಸಾಲದು, ಮಾತು ತೂಕ ಇರಬೇಕು ಅಂತೇಳಿ. ನಾನು ತಪ್ಪು ಮಾಡೋರು ತಪ್ಪೇ, ಬೇರೆ ಯಾರು ತಪ್ಪು ಮಾಡೋರು ತಪ್ಪೇ ಸರ್ ಹಂಗೆ. ಬಟ್ ನಾವೆಲ್ಲ ಸಿನಿಮಾ ಮುಖಾಂತರ ಮೆಸೇಜ್ ಕೊಡಬೇಕು ಹೊರತು ಈ ಥರದ ಕಾಂಟ್ರವರ್ಸಿಯಿಂದ ಮೆಸೇಜ್ ಕೊಡುವಂಥದ್ದು ಏನಿಲ್ಲ ಸರ್.
ಯಾಕೆ ಈ ಥರ ರೈವಲ್ರಿ ಆಗ್ತಾ ಇದೆ ಅನಿಸ್ತಾ ಇದೆ ಸರ್?
ಗೊತ್ತಿಲ್ಲ ಸರ್, ಅದು ಅವ್ರಿಗೆ ಗೊತ್ತಿರಬೇಕು. ಅವರೆಲ್ಲ ಹೊಟ್ಟೆ ತುಂಬಿರೋರು, ಅವರೆಲ್ಲ ನಾವೆಲ್ಲ ಹಸ್ತಿರೋರು, ಏನು ಗೊತ್ತಾಗ್ತದೆ ಸರ್?
ಆ ರೀತಿ ಪದ ಬಳಕೆಗೆ ತಾವೇನು ಹೇಳಿ?
ಅದು ತಪ್ಪು ಸರ್, ಅದು ಯಾರಾದರೂ ತಪ್ಪೇ ತಪ್ಪು.
ಮುಂಚೆನೂ ಕೂಡ ನಿಮ್ಮಿಬ್ರ ಮುಂದೆ ಮಧ್ಯ ಕಾಂಟ್ರವರ್ಸಿ ಇತ್ತು, ಅದು ಕೂಡ ಏನಾದರೂ ಕಾರಣ ಆಗುತ್ತೆ?
ಹೌದು ಗೊತ್ತಿಲ್ಲ ಮೇಡಮ್, ಅದೇನು ಅವ್ರಿಗೆ ಗೊತ್ತಿರ್ತದೆ. ನಾವೆಲ್ಲ ಇಲ್ಲಿ ಮೇಡಮ್ ಯಾವುದೋ ಮೂಲೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದೀವಿ.
ಸ್ಯಾಂಡಲ್ವುಡ್ ಸ್ಟಾರ್ ದರ್ಶನ್ಗೆ ಮತ್ತೊಂದು ಸಂಕಷ್ಟ ಎದುರಾಗ್ತಾ ಇದೆ. ಪುಟ್ಟೇನಹಳ್ಳಿ ಪೊಲೀಸ್ ಠಾಣೆಗೆ ದೂರನ್ನ ದಾಖಲಿಸಲಾಗಿದೆ. ಶ್ರೀಶಕ್ತಿ ಮಹಿಳಾ ಸ್ವಸಹಾಯ ಸಂಘದಿಂದ ಕಂಪ್ಲೇಂಟ್ ಅನ್ನು ನೀಡಲಾಗಿದೆ. ನಿರ್ಮಾಪಕ ಉಮಾಪತಿ ಕುರಿತು ಅಸಂಬದ್ಧ ಪದವನ್ನು ಬಳಕೆ ಮಾಡಿದ್ದಾರೆ. ಮಹಿಳೆಯರ ಬಗ್ಗೆಯೂ ಕೂಡ ಕೇವಲವಾಗಿ ಮಾತನಾಡಿದ್ದಾರೆ. ದಯವಿಟ್ಟು ತಮ್ಮ ನಡವಳಿಕೆಯನ್ನ ಸರಿಪಡಿಸ್ಕೊಳ್ಬೇಕು, ಇವರು ಜೊತೆಗೆ ಕ್ಷಮೆ ಕೇಳಬೇಕು, ನಟ ದರ್ಶನ್ ಕ್ಷಮೆ ಕೋರಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಸೊ ಇತ್ತೀಚೆಗೆ ಒಂದು ಕಾರ್ಯಕ್ರಮದಲ್ಲೂ ಕೂಡ, ಅವರ ಬೆಳ್ಳಿ ಪರ್ವ ಕಾರ್ಯಕ್ರಮದಲ್ಲೂ ಕೂಡ ಇವತ್ತಿವಳು ನಾಳೆ ಅವಳು ಅನ್ನೋ ರೀತಿಯಾದಂಥ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಸೊ ಜೊತೆಗೆ ಹೆಣ್ಣುಮಕ್ಕಳ ವಿಚಾರವಾಗಿ ಸಿನಿಮಾದಲ್ಲಿ ಏನು ಗೌರವಯುತವಾಗಿ ಅವರು ಮಾತನಾಡ್ತಾರೆ, ರಿಯಲ್ ಲೈಫ್ನಲ್ಲೂ ಕೂಡ ಅದನ್ನು ಮಾತನಾಡಬೇಕು ಅಂತ ಅಲ್ಲಿ ಮಹಿಳೆಯರು ಈಗ ಒತ್ತಾಯ ಮಾಡ್ತಿದ್ದಾರೆ. ನಮ್ಮ ಪ್ರತಿನಿಧಿ ಮಂಗಳ ಈ ಕಂಪ್ಲೇಂಟ್ ಕೊಟ್ಟಂಥ ಮಹಿಳೆಯರನ್ನ ಮಾತನಾಡಿಸಿದ್ದಾರೆ, ಬನ್ನಿ ನೋಡೋಣ.
Challenging Star Darshan ಅವರು ಹೆಣ್ಣು ಮಕ್ಕಳನ್ನ ತುಂಬಾನೇ ಕಡೆಗಣಿಸಿ ಮಾತನಾಡ್ತಾರೆ ಅಂತ ಹೇಳ್ಬಿಟ್ಟು ಶ್ರೀಶಕ್ತಿ ಸ್ವಯಂ ಸೇವಾ ಸಂಘದವರು ಇವತ್ತು ಪುಟ್ಟೇನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೇಡಮ್, ಎಷ್ಟು ಬೇಜಾರಾಯ್ತು ಅವ್ರು ಹೆಣ್ಮಕ್ಳ ಬಗ್ಗೆ ಮಾತಾಡೋದನ್ನ ನೋಡಿದಾಗ?
ನಮಗೆ ತುಂಬಾನೇ ಬೇಜಾರಾಯ್ತು. ಯಾವಾಗ್ಲೂ ಮನೇಲಿ ನಾವು ದರ್ಶನ್ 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 ಬಗ್ಗೆ ಮಕ್ಳ ಹತ್ರ ಹೇಳ್ತಾ ಇದ್ವಿ. ನಮ್ಮ ಮೊಮ್ಮಗನು ದರ್ಶನ್ ತರಾನೇ ಸ್ಟೈಲ್ ಮಾಡೋನು. ನೋಡೋ ದರ್ಶನ್ ಈ ತರ ಎಲ್ಲ ಮಾತಾಡಿದ್ದಾರೆ, ಈ ತರ ನೀನು ಕಲಿಬೇಡ ಕಣೋ ಅಂತ ಹೇಳೋ ತರ ಬಂದ್ಬಿಡ್ತು. ಅವರ ಫಿಲಮ್ ಅಲ್ಲಿ ಆಕ್ಟಿಂಗ್ ಮಾಡೋ ತರ ಅವ್ರ ನಿಜ ಜೀವನದಲ್ಲಿ ನಡ್ಕೊಂಡಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತು. ಅವಳು ಇವಳು ಅಂತ ಮಾತಾಡಿದಾಗ ನಾಳೆ ನನ್ನ ಮಕ್ಳು ಅದೇ ತರ ನನ್ನ ಮಾತಾಡಿದ್ರೆ ಬೇಜಾರಾಗಲ್ವಾ? ದರ್ಶನ್ ದರ್ಶನ್ ಅಂತ ಮೇಲೆ ದರ್ಶನ್ ಸ್ಟೈಲಲ್ಲೇ ಮಾತಾಡಿದೆ ಅಂತ ಹೇಳ್ಬಿಟ್ರೆ ನಾವೇನ್ ಮಾಡಕ್ಕಾಗುತ್ತೆ? ಫಿಲಮ್ ಅಲ್ಲಿ ಅವಾಗಿನ ಕಾಲದಲ್ಲಿ ಫಿಲಮ್ ಎಲ್ಲ ಮನೆ ಕುಟುಂಬ ಸ್ಟೋರಿ ತೆಗೆದು ಅದೇ ತರ ನಡೀತಾ ಇದ್ರು. ಈ ಒಂದು ಫಿಲಮ್ ತೆಗಿಯೋದ್ರಲ್ಲಿ ಅವ್ರು ಆಕ್ಟಿಂಗ್ ಮಾಡೋದ್ರಲ್ಲಿ ಅದೇ ಗುಣ ಹೊಂದಿರ್ಬೇಕು, ಅದೇ ತರ ಇರ್ಬೇಕು ಅಂತ ನಾವು ಬಯಸಿದೀವಿ. ಅವರು ಕಾಟೇರ ಫಿಲಮ್ ಎಲ್ಲ ಆ ತರ ಎಲ್ಲ ಹೆಣ್ಮಕ್ಳು ಸಪೋರ್ಟ್ ಮಾತಾಡ್ಬಿಟ್ಟು ಈ ಪಬ್ಲಿಕ್ ನಲ್ಲಿ ಈ ತರ ಮಾತಾಡ್ಬಿಟ್ರಲ್ಲ, ನನಗೆ ತುಂಬಾ ಬೇಜಾರಾಯ್ತು ಮೇಡಮ್. ಆ ತರ ಇನ್ಮೇಲೆ ಅವ್ರು ಮಾತಾಡಬಾರ್ದು. ಮಾತಾಡಿದ್ದಕ್ಕೆ ಅವರು ಇದ್ರ ಮುಂದೆ ಬಂದು ಕ್ಷಮೆ ಕೇಳಲಿ. ಹೆಣ್ಮಕ್ಳಿಗೆ, ಹೆಣ್ಮಕ್ಳಿಂದಾನೇ ಅವರು ಬೆಳೆದಿರೋದು, ನಾವು ಹುಟ್ಟಿಸಿರೋದು ಅವ್ರು ಹೆಣ್ಮಗ್ಳೇ, ಹೆಂಡತಿ ಆಗಿರೋದು ಹೆಣ್ಣೆ, ಅವ್ರು ಕೂಡ ಹುಟ್ಟಿರೋದು ತಂಗಿ ಸಹೋದರಿ ಕೂಡ ಹೆಣ್ಣೆ.
ಫೆಬ್ರವರಿ 17ನೇ ತಾರೀಕು ಇದಾಗೋದು ಎಲ್ಲವೂ, ಅವ್ರು ಈ ಹೇಳಿಕೆಯನ್ನ ಕೊಡೋದು, ಈಗ ಯಾಕೆ ಬಂದಿರುವಂತದ್ದು ನೀವು ಅಂತ ಹೇಳ್ಬಿಟ್ಟು.
ಅವರು ಕರೆಕ್ಟಾಗಿ ಪಬ್ಲಿಕ್ಕಲ್ಲಿ ಏನು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ಹೇಳಿ ಇವಾಗ ಬಂದಿರೋದು ಮೇಡಮ್. ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇವಾಗ. ಅವರು ನಡೆಸ್ಕೊಳ್ ಇದೇ ಥರ ನೆಕ್ಸ್ಟ್ ಇದೇ ಥರ ಆದರೆ FIR ಮಾಡೇ ಮಾಡ್ತೀವಿ ಖಂಡಿತ. ಒಂದು ಕ್ಷಮೆ ಕೇಳೋ ಥರ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನೀವೇನ್ ಹೇಳ್ತೀರಿ ಆ ಒಂದು ಹೇಳಿಕೆ ಬಗ್ಗೆ, ದರ್ಶನ್ ಅವರ ಹೇಳಿಕೆ ಬಗ್ಗೆ?
ತಪ್ಪು ಮೇಡಮ್, ಪಬ್ಲಿಕಲ್ಲಿ ಮಾತಾಡ್ತಾ ಇರೋದು ತುಂಬ ತಪ್ಪು. ಅವರು ನಾಲ್ಕು ಗೋಡೆ ಮಧ್ಯದಲ್ಲಿ ಏನು ಮಾತಾಡ್ತಾರೋ ಅದೆಲ್ಲ ನಮಗೆ ಬೇಡವಾದ ವಿಷಯ. ಅವರು ಪಬ್ಲಿಕ್ಕಲ್ಲಿ, ಅವರು ಒಂದು ಪಬ್ಲಿಕಲ್ಲಿ ಬೇಕಾದ ವ್ಯಕ್ತಿ ಅವರು ಅಲ್ವಾ, ಸಮಾಜಕ್ಕೆ ಒಂದು ಬೇಕಾದ ವ್ಯಕ್ತಿ ಅವರು. ಆ ವ್ಯಕ್ತಿ ಈ ಥರ ಮಾತಾಡ್ತಾ, ಅವರೇ ಒಂದು ಸಮಾಜಕ್ಕೆ ಮಾದರಿ ಆಗ್ಬಿಟ್ಟು ಅವರೇ ಈ ಥರ ಕೆಟ್ಟ ಕೆಟ್ಟದಾಗೆಲ್ಲ ಹೆಣ್ಮಕ್ಳ ಬಗ್ಗೆ ಮಾತಾಡ ತುಂಬ ತಪ್ಪಲ್ವಾ? ಅವ್ರ ಮನೆ ಹೆಣ್ಮಕ್ಳಿಗಾದ್ರೂ ಇದೇ ಥರ ಮಾತಾಡ. ಆ ಫಿಲಮ್ದೊಂದು ಅದೊಂದು ಸ್ಟೋರಿ ನೆನ್ಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಒಂದು ಆ ಕಾಟೇರ ಫಿಲಮಲ್ಲಿ ಒಂದು ಸ್ಟೋರಿನ ಕೇಳಿಸ್ಕೊಂಡು ನೋಡಿರ್ಬೋದು, ಕೇಳಿರ್ಬೋದು ನೀವು. ಅವ್ರ ಅಕ್ಕನ ಕೆಟ್ಟ ದೃಷ್ಟಿಲಿ ನೋಡಿದ್ರು ಅಂತ ಕಣ್ಣೆ ಕಿತ್ತಾಕಿದಾರಲ್ವಾ, ಅದೇ ಥರ ನಿಜ ಜೀವನದಲ್ಲೂ ನಡೆಸ್ಕೊಳ್ಳಿ ಅಂತಲೇ ನಾವು ಕೇಳ್ಕೊಳ್ಳೋದು.
ನಮ್ಮ ಫ್ಯಾಮಿಲಿಯವರೆಲ್ಲ ಅವರ ಅಭಿಮಾನಿನೇ. ಒಂದು ನನ್ಗೆ ಹೇಳ್ತಾ ಇದ್ದಾರೆ, ಯಾಕೆ ಹಿಂಗೆಲ್ಲ ನಮ್ಮ ಬಾಸ್ಗೆ ಹೇಳ್ತೀರಾ ಅಂತ. ಇವಾಗ ಇವರೇ ಒಂದು ಎಕ್ಸಾಂಪಲ್ ಆಗಿರ್ಬೇಕು. ಇವ್ರನ್ನ ನೋಡಿನೇ ನಮ್ಮ ಮಕ್ಕಳೆಲ್ಲ ಕಲಿಯೋರು ಇದ್ದಾರೆ. ಇವ್ರು ಹಿಂಗೆ ಮಾತಾಡಿರೋದು ನಾಳೆ ಅವರು ಮಾತಾಡ್ತಾರೆ. ಅದನ್ನ ತಿದ್ಕೊಂಡು ಇದ್ರೆ ಸಾಕು, ಅಷ್ಟೇ ನಾವು ಕೇಳ್ಕೊಳ್ಳೋದು ಅವ್ರು.
ಅದು ಅವರು ಹೆಣ್ಮಕ್ಳಿಗೆ ಒಂದು ರೆಸ್ಪೆಕ್ಟ್ ಕೊಟ್ಟು, ಇಷ್ಟು ದಿನ ಏನಾಗಿದೆಯೋ ಗೊತ್ತಿಲ್ಲ ಮೇಡಮ್, ಇನ್ನು ಮುಂದೆ ಇವಾಗ ಮಾತಾಡ್ಬಿಟ್ಟಿದ್ದಾರೆ, ಇನ್ನು ಮುಂದೆ ಅವ್ರು ತಿದ್ಕೊಳ್ಳಿ ಅಂದರೆ ಇನ್ನು ಮುಂದೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಲಿ. ಹೆಣ್ಮಕ್ಳು ದೊಡ್ಡವ್ರು ಚಿಕ್ಕವ್ರು ಅನ್ನೋದು ರೆಸ್ಪೆಕ್ಟ್ ಅವರು ಇಟ್ಕೋಬೇಕು. ಯಾಕಂದ್ರೆ ಅವರು ಒಂದು ದೊಡ್ಡ ವ್ಯಕ್ತಿ ಆಗಿರೋದ್ರಿಂದ ಅವ್ರು ಆ ಥರ ತಿದ್ಕೊಳ್ಳಿ ಅಂತ ನಾವು ಕೇಳ್ಕೊತಾ ಇದೀವಿ ಮೇಡಮ್.
ಕ್ಯಾಮರಾ ಪರ್ಸನ್ ರಮೇಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.